ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಇಂದು ಹನುಮಾನ್ ಜಯಂತಿಯ ನಿಮಿತ್ತವಾಗಿ ಬೀದರ್ ಜಿಲ್ಲೆಯ ಬೆಮಳಖೇಡ ಗ್ರಾಮದ ವೀರಭದ್ರ ಅವತಾರಿ ವೀರ ಹನುಮಾನ್ ಬಜರಂಗಬಲಿ ಜಯಂತಿಯನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಪಲ್ಲಕ್ಕಿ ಉತ್ಸವ ಕಾರ್ಯಕ್ರಮಗಳು, ಮಹಾದಾಸೋಹ ಕಾರ್ಯಕ್ರಮ ನಡೆದವು. ಬಜರಂಗಬಲಿ ಹನುಮಾನ್ ಕೊಪ್ಪಳ ಜಿಲ್ಲೆಯ ಕಿಷ್ಕಿಂದಿ ಅಲ್ಲಿ ಜನ್ಮವೆತ್ತಿದ ಸ್ಥಳ. ಕಲ್ಯಾಣ ಕರ್ನಾಟಕ ಭಾಗದ ಈ ಭಾಗದಲ್ಲಿ ಹನುಮಾನ ಜನಿಸಿದ ಅಂತಕ್ಕಂತಹ ಐತಿಹಾಸಿಕ ಪೌರಾಣಿಕ ಕಥೆಗಳಲ್ಲಿ ಅನೇಕ ಪವಾಡಗಳು ಜರುಗಿವೆ. ಹೀಗಾಗಿ ವಿಶೇಷವಾಗಿರ್ತಕ್ಕಂತಹ ಈ ಸಂದರ್ಭ ಹನುಮಾನ್ ಜಯಂತಿಯ ಕಾರ್ಯಕ್ರಮಗಳು ಬೀದರ್ ಜಿಲ್ಲೆಯಾದ್ಯಂತ ಪ್ರತಿ ಹಳ್ಳಿಗಳಲ್ಲಿ ಇರ್ತಕ್ಕಂತಹ ಬಜರಂಗಬಲಿಯ ಮಂದಿರದಲ್ಲಿ ಹನುಮಾನ ಜಯಂತಿ ಅದ್ಧೂರಿಯಾಗಿ ನಡೆದವು. ಭಕ್ತಾದಿಗಳು ಪೂಜೆ, ಅರ್ಚನೆ, ಅಭಿಷೇಕ ಕಾರ್ಯಕ್ರಮ ನಡೆಸಿ ಮಹಾದಾಸೋಹ ನಡೆಸಿದರು. ಇಂದು ಜಗನ್ಮಾತೆ ವೀರ ವೈರಾಗ್ಯನಿಧಿ ಅಕ್ಕ ಮಹಾದೇವಿ ಜಯಂತಿಯೂ ಹೌದು. ವಿವಿಧ ಗ್ರಾಮಗಳಲ್ಲಿ ಜಗನ್ಮಾತೆ ಅಕ್ಕ ಮಹಾದೇವಿಯ ಜಯಂತಿ ಕಾರ್ಯಕ್ರಮ ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಯಿತು.
ಹೇಳ್ಬೇಕು. ಹನುಮಾನ್ ಜಯಂತಿ ನಿಮಿತ್ತವಾಗಿ ಸಮಸ್ತ ನಾಡಿನ ಜನತೆಗೆ ಹನುಮಾನ್ ಜಯಂತಿಯ ಶುಭಾಶಯಗಳು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಬೆಮಳಖೇಡ ಗ್ರಾಮದ ಮಹಾರುದ್ರ ಮಹಾರುದ್ರ ಹನುಮಾನ ಜಯಂತಿ ನಿಮಿತ್ತವಾಗಿ ತಮ್ಮೆಲ್ಲರಿಗೆ ಶುಭಾಶಯಗಳು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಪ- ಪಲ್ಲಕ್ಕಿ ಉತ್ಸವ ಮೂರ್ತಿ ತರೋದು, ಮೆರವಣಿಗೆ, ಬಾಜಾ ಭಜಂತ್ರಿ, ಅನೇಕ ವಿಧಿವಿಧಾನಗಳು, ರುದ್ರಾಭಿಷೇಕ, ಸಾಯಂಕಾಲ ಬಹಳ ದೊಡ್ಡ ಪ್ರಮಾಣದಲ್ಲಿ ಹನುಮಾನ ಜಯಂತಿ ಪಲ್ಲಕ್ಕಿ ಉತ್ಸವವನ್ನು ಮೆರವಣಿಗೆ ತೆಗೆಯಲಾಗುತ್ತದೆ.
ಎಲ್ಲಿ ನೋಡಿದ್ರೆ ತನಕ ಹೋಗ್ತೇನೆ ಮೆರವಣಿಗೆ?
ಇಲ್ಲಿಂದ ಸೀದಾ ವೆಂಕಟೇಶ್ವರ ದೇವಾಲಯ, ಅಲ್ಲಿಂದ ಪೂರ ಎಲ್ಲ ದೇವ್ರಿಗೆ ಹೆಂಗೆ ಹೊಡೆದು ಮಾಡಿದ್ರೆ ಅತಿ ಒಂಬತ್ತಕ್ಕೆ ಬಿಡ್ತದೆ, ಹನ್ನೆರಡಕ್ಕೆ ಒಂದು ಹನ್ನೆರಡು ಒಂದಕ್ಕೆ ವಾಪಸ್ ಬರ್ತದೆ. ಊಟ ವ್ಯವಸ್ಥೆ ಪ್ರಸಾದ ಅದ ರೀ.
ಅದ ತಮ್ಮ ಹೆಸರು?
ವೈದ್ಯನಾಥ್ ಚಂದ್ರಿಗಿ, ಹನುಮಾನ್ ದೇವಾಲಯ ಅಧ್ಯಕ್ಷರು.
ಬೀದರ್ ತಾಲೂಕಿನ ರೇಕುಳಗಿಯ ಶ್ರೀ ಶಂಭುಲಿಂಗೇಶ್ವರ ಬಸಮ್ಮತಾಯಿ ಮಂದಿರದಲ್ಲಿ ಹುಣ್ಣಿಮೆ ನಿಮಿತ್ತವಾಗಿ ವಿಶೇಷ ಪೂಜಾ ಅರ್ಚನೆ ಕಾರ್ಯಕ್ರಮ ನಡೆದವು. ಸಾವಿರಾರು ಭಕ್ತರು ದರ್ಶನವನ್ನು ಪಡೆದರು. ಖಾನಗಮ ಗೋಚರ ಬಾಲಚಂದ್ರ ಭರಣೆಗೆ ಬಾಲಿಗೊರೆದನು ಹಾಲು ಸವಿದನು ನೂರ ಸಿರೋರಾಯಗೆ ವಾರಿಜೋಬ್ದವ ಶಿರವ ಹರಿದನು ಮಾರ ಹರ ಮಹಾದೇವಗೆ ಘೋರ ದುರಿತವ ದೂರ ಮಾಡಿದ ಸೂರ್ಯ ಸನ್ಮುಖ ಸ್ವಾಮಿಗೆ ಶರಣು ಜನರಿಗೆ ವರವನೆತ್ತನ ಪರಮ ಪಾರ್ವತಿ ಅರಸಗೆ ದೊರೆಳದಕವಾದ ಸೊನ್ನಲಪುರದ ಸಿದ್ಧನಾಥಗೆ. ಓಂ ರೇಕುಳಗಿ ಶ್ರೀ ಶಂಭುಲಿಂಗೇಶ್ವರ ಮಹಾರಾಜ ಕಿ ಜಯ. ಬಸಮ್ಮತಾಯಿ ಮಾತಾ. ದಿವಂಗತ ಮಾಜಿ ರಾಷ್ಟ್ರಪತಿ ಪ್ರಣಬ್ ಮುಖರ್ಜಿ ಅವರು ಬಂದು ಹೋಗಿರ್ತಕ್ಕಂತಹ ಸ್ಥಳ ಶ್ರೀ ಶಂಭುಲಿಂಗೇಶ್ವರ ಬಸಮ್ಮತಾಯಿಯ ಕ್ಷೇತ್ರ ರೇಕುಳಗಿ ಗ್ರಾಮ ಎಂಬುದು ಇಲ್ಲಿ ಸ್ಮರಣೀಯ ವಿಷಯವಾಗಿದೆ. ಇದೇ ರೇಕುಳಗಿ ಶಂಭುಲಿಂಗೇಶ್ವರ ಬಸಮ್ಮತಾಯಿ ಮಂದಿರ.
ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.